ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು ಮಹೀಂದ್ರ ಎಲೆಕ್ಟ್ರಿಕ್ ಆಟೋ ಒಂದು ಕಳಿಸ್ಕೊಡಿರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಎರಡು ಸಾವಿರದ ಇಪ್ಪತ್ತೆರಡು October registration.
Owner ಎಷ್ಟಾಗಿದ್ರು?
Sir?
Owner?
Owner first owner sir.
Documents ಐತನ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ. ಮೂರು ಟೈರ್ ಹೊಸದು, ಒಂದು ಸ್ಟೆಪ್ನಿ ಎಕ್ಸ್ಟ್ರಾ. ಅಂದರೆ ಮೂರು ಜೊತೆಗೆ ಒಂದು ಎಕ್ಸ್ಟ್ರಾ ಇರುತ್ತೆ, ನಾಲ್ಕು ಇರುತ್ತೆ. ನನ್ನ ಹತ್ರ ಇನ್ನೂ ಒಂದು ಸ್ಟೆಪ್ನಿ ಎಕ್ಸ್ಟ್ರಾ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಹೌದು ಸರ್, ಲೋನ್ ಇದೆ. ಇನ್ನೂ ಹತ್ತು ತಿಂಗಳು ಕಟ್ಟಬೇಕು.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಅದು ಹೆಂಗೆ ಬೇಕಾದ್ರೆ ಸರ್, ಕ್ಲಿಯರ್ ಮಾಡ್ಕೊಡಿ ಅಂದರೆ ಕ್ಲಿಯರ್ ಮಾಡ್ಕೊಡ್ತೀವಿ, ಅಥವಾ ಕಂಟಿನ್ಯೂ ತಗೊಂತೀವಿ ಅಂತಂದರೆ ಕಂಟಿನ್ಯೂ ಆದರೆ ತಗೊಬೋದು.
ಹ್ಞೂ ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಹನ್ನೊಂದುವರೆ.
ಹನ್ನೊಂದುವರೆ. ಎಷ್ಟು ಕಂತೈತೆ ಇನ್ನು?
ಇನ್ನು ಹತ್ತು ಕಟ್
ಇನ್ನು ಹತ್ತು ಕಂತೈತೆ.
ಹತ್ತು ಕಂತು ಕಟ್ಟಬೇಕು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇಪ್ಪತ್ತಾರು ಸಾವಿರದ ಎಂಬತ್ತ ಆರು ಕಿಲೋಮೀಟ್ರ್ ಓಡಿದೆ ಇವಾಗ ಇಲ್ಲಿಗೆ.
ಟೈರ್ ಕಂಡೀಷನ್ ಅಣ್ಣ?
ಹೊಸ ಟೈರ್, ಮೂರು ಹೊಸ ಟೈರ್ ಐತೆ ಸರ್.
ಇಂಜಿನ್ ಬರಲ್ಲ ಗಾಡಿ ಐತಲ್ಲ?
ಇಂಜಿನ್ ಇಲ್ಲ, ಬ್ಯಾಟ್ರಿ ಗಾಡಿ ಸರ್.
ಮೋಟ್ರ್ ಮೋಟ್ರ್ ಬರ್ತದಾ?
ಹಾಂ, ಬ್ಯಾಟ್ರಿ ಮೋಟ್ರು. ಇನ್ನೂ ಒಂದು ವರ್ಷ ವಾರಂಟಿ ಐತೆ, ಅಂದರೆ ಕಂಪ್ನಿ ವಾರಂಟಿ ಒಂದು ವರ್ಷ ಐತೆ.
ಅದು ಇನ್ನೂ ಮುಗ್ದಿಲ್ಲ?
ಇನ್ನು ಕಂಪ್ನಿ ವಾರಂಟಿ ಮುಗ್ದಿಲ್ಲ ಸರ್.
ಓಕೆ ಓಕೆ ಒಂದು ಚಾರ್ಜಿಂಗ್ ಎಷ್ಟು ಬರ್ತದೆ ಕಿಲೋಮೀಟ್ರ್ ಇದು?
ಸರ್, ಕಂಪ್ನಿಯಿಂದ ನೂರ ಹತ್ತು ಹೇಳಿದ್ದಾರೆ.
ಹ್ಞೂ
ನಮಗೆ ಒಂದು ತೊಂಬತ್ತು ಅಷ್ಟು ಬರ್ತೈತೆ, ಎಂಬತ್ತೈದರಿಂದ ತೊಂಬತ್ತು, ಅಂದರೆ ಲೋಡ್ ಮೇಲೆ ಡಿಪೆಂಡು.
ಹ್ಞೂ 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 ಫುಲ್ ಚಾರ್ಜ್ ಎಷ್ಟಾಗ್ತದೆ ನನ್ನ ಗಾಡಿ?
ಸರ್?
ಫುಲ್ ಚಾರ್ಜು ಎಷ್ಟು ಗಂಟೆ ಆಗ್ತದೆ ಗಾಡಿ?
ಸರ್, ಮೂರುವರೆ ಗಂಟೆ, ಅಂದರೆ ಜೀರೋಯಿಂದ ಮೂರುವರೆ ಗಂಟೆ ಆಗುತ್ತೆ ಫುಲ್ ಚಾರ್ಜ್ ಆಗೋಕ್ಕೆ.
ಫುಲ್ ಚಾರ್ಜ್ ಆಗೋಕೆ?
ಹೌದು.
ಫಾಸ್ಟ್ ಚಾರ್ಜಿಂಗ್ ಏನಾರು ಐತೆ ಗಾಡಿ?
ಇಲ್ಲ ಸರ್, ನಾರ್ಮಲ್ ಚಾರ್ಜಿಂಗ್ ಮನೆಯಲ್ಲೇ ಹಾಕೋಣದಷ್ಟೇ ನಮ್ಮದು, ನಾವು ಬೇರೆ ಕಡೆ ಎಲ್ಲೂ ಹಾಕಿಲ್ಲ.
ಹ್ಞೂ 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 ಅವರೇಜ್ ಒಂದು ತೊಂಬತ್ತು ಕೊಡ್ತಾ ಇದೆಯಾ?
ಹೌದು ಸರ್, ಒಂದು ನೈಂಟಿ ಬರ್ತಾ ಇದೆ, ಅಂದರೆ ಲೋಡ್ ಮೇಲೆ ಡಿಪೆಂಡು.
ಹ್ಞೂ ಹ್ಞೂ
ಲೋಡ್ ಒಂದು ಇನ್ನೂರು ಮುನ್ನೂರು ಕೆ ಜಿ ಐನೂರು ಕೆ ಜಿ ಒಳಗಡೆ ಹಾಕಿದ್ರೆ ಒಂದು ನೂರೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎಂಟುನೂರಿಂದ ಒಂದು ಟನ್ ಹಾಕಿದ್ರೆ ಒಂದು ತೊಂಬತ್ತು ಹಂಗೆ ಬರುತ್ತೆ.
ಹ್ಞೂ ಒಂದು ಟನ್ ಹಾಕ್ರೆ ಹೋಗ್ತದೆ ಗಾಡಿ?
ಒಂದೂವರೆ ತುಂಬಿದ್ದೀನಿ ಸರ್ ನಾನು.
ಒಂದೂವರೆ?
ಹಾಂ, ಒಂದೂವರೆ ಟನ್ ಹಾಕಿದ್ದೀನಿ. ಆರ್ ಟಿ ಒ ಪಾಸಿಂಗ್ ಆರುನೂರು ಕೆ ಜಿ ಇರೋದು.
ಹಾಂ ಹಾಂ ಹಾಂ
ಒಂದೂವರೆವರೆಗೂ ಹಾಕಿದ್ದೀವಿ, ರೋಡ್ ಚೆನ್ನಾಗಿದ್ರೆ ಒಂದೂವರೆವರೆಗೂ ಹಾಕಿದ್ದೀವಿ.
ಹೋಗ್ತದೆ ಗಾಡಿ?
ಹಾಂ, ಮೂವತ್ತು ಚೀಲ ಸಿಮೆಂಟ್ ಹಾಕ್ತೀವಿ ಸರ್ ಅದಕ್ಕೆ.
ಹಾಂ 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 ಏನು ತೊಂದರೆ ಏನಿಲ್ಲ, ಚೆನ್ನಾಗಿ ಹೋಗ್ತದೆ?
ಹೌದು, ರೋಡ್ ಚೆನ್ನಾಗಿದ್ರೆ ಮೂವತ್ತರವರೆಗೂ ಹಾಕ್ತೀವಿ.
ನೀನು ಇಕೋ ಮೋಡ್ ಹತ್ರ ಏನಾರು ಐತೆ ಗಾಡಿ?
ಹಾಂ, ಈಕೋ ಬೂಸ್ಟ್ ಎರಡಿದೆ.
ಎರಡು ಐತೆ.
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ತುಮಕೂರು ನಿಯರ್, ತುಮಕೂರಿಂದ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಫ್ರೆಶ್ ಇದೆ.
ಹ್ಞೂ
ಎರಡು ಇಪ್ಪತ್ತು ಹೇಳ್ತಾ ಇದ್ದೀನಿ ಸರ್.
ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ. ಲೋನು ಅದು?
ಹಾಂ, ಆ, ಎಲ್ಲ ಸೇರಿ. ಲೋನ್ ಕ್ಲಿಯರ್ ಎರಡು ಇಪ್ಪತ್ತು ಕ್ಯಾಶ್ ಕೊಟ್ಟರೆ ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಎಲ್ಲ ಸೇರಿ. ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲ, ಲೋನ್ ಕಂಟಿನ್ಯೂ ತಗೊಂತೀವಿ ಅಂದರೆ ಲೋನ್ ಎಷ್ಟಾಯ್ತೋ ಅಷ್ಟರಲ್ಲಿ ಅಷ್ಟು ಮುರ್ಕೊಂಡು ಇನ್ನು ಮಿಕ್ಕಿದ್ರೆ ಕೊಟ್ಟರೆ ಸಾಕಾಗುತ್ತೆ.
ಹ್ಞೂ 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 ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಸರ್, ಕೂತ್ಕೊಂಡು ಮಾತಾಡ್ಬೇಕು. ಗಾಡಿ ಬಂದು ನೋಡ್ಲಿ, ಯಾರಾದ್ರೂ ಬಂದು ನೋಡೋರಿದ್ರೆ ಬಂದು ನೋಡ್ಲಿ.
ಹ್ಞೂ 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 ಓಕೆ ಓಕೆ ಕಳಿಸ್ಕೊಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್. ಹಾಂ ಸರ್, ಕೊಡೋಣ ಸರ್, ಅದಕ್ಕೆ ಕೊಡ್ತಿರೋದು.